ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹತ್ತನೇ ತರಗತಿಯ ಮೊದಲನೇ ಪಾಠ ಒಣಮರದ ಗಿಳಿ ಈ ಒಂದು ಪಾಠದ ವಿವರಣೆಯನ್ನ ನೀಡಲಿದ್ದೇನೆ. ಈ ಒಣಮರದ ಗಿಳಿ ಪಾಠವನ್ನ ಬರೆದಂತಹ ಲೇಖಕರು ಆರ್ ಮಿತ್ರ. ಯಾರಿವರು ಆರ್ ಮಿತ್ರ ಅಂತ ಹೇಳಿದ್ರೆ ಅಕ್ಕಿಯಬ್ಬಾಳು ರಾಮಣ್ಣ ಮಿತ್ರ. ಇವರ ಲೇಖಕರ ಪರಿಚಯವನ್ನ ನಾವು ನೋಡೋದಾದ್ರೆ ಲೇಖಕರ ಹೆಸರು ಅಕ್ಕಿಯಬ್ಬಾಳು ರಾಮಣ್ಣ ಮಿತ್ರ. ಜನನ ಸಾವಿರದ ಒಂಬೈನೂರ ಮೂವತ್ತೈದು, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿಯಬ್ಬಾಳು. ಸೇವೆ, ಇವರು ಉಪನ್ಯಾಸಕರಾಗಿ, ಬಳಿಕ ರೀಡರ್ ಆಗಿ, ಪ್ರೊಫೆಸರ್ ಆಗಿ, ಪ್ರಿನ್ಸಿಪಾಲರ್ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಬರೆದಿರುವಂತಹ ಲಲಿತ ಪ್ರಬಂಧಗಳನ್ನು ನಾವು ನೋಡೋದಾದ್ರೆ ನಾನೇಕೆ ಕೊರೆಯುತ್ತೇನೆ ಹಾಗೂ ಆರತಕ್ಷತೆ ಎನ್ನುವಂತಹ ಲಲಿತ ಪ್ರಬಂಧಗಳನ್ನ ಇವರು ಬರೆದಿದ್ದಾರೆ. ಇವರು ಬರೆದಿರುವಂತಹ ಕೃತಿಗಳನ್ನ ನಾವು ನೋಡೋದಾದ್ರೆ ಕನ್ನಡ ಛಂದಸ್ಸಿನಲ್ಲಿ ಚಂದೋಮಿತ್ರ ಹಾಗೂ ಕನ್ನಡ ಮೇಘದೂತ, ಮಹಾಭಾರತದ ಪಾತ್ರ ಸಂಗತಿಗಳು, ವಚನಕಾರರು ಮತ್ತು ಶಬ್ದಕಲ್ಪ, ಒಳನೋಟಗಳು, ಕವಿಗಳ ಬೆನ್ನೇರಿ, ಕೈಲಾಸನ ಬದುಕು ಬರಹ ಇತ್ಯಾದಿ ಕೃತಿಗಳನ್ನ ನಮ್ಮ ಅಕ್ಕಿಯಬ್ಬಾಳು ರಾಮಣ್ಣ ಮಿತ್ರ ಅವರು ರಚಿಸಿದ್ದಾರೆ. ಇವರಿಗೆ ದೊರೆತಿರುವಂತಹ ಪ್ರಶಸ್ತಿಗಳನ್ನ ನಾವು ನೋಡೋದಾದ್ರೆ ಇವರಿಗೆ ನವರತ್ನ ರಾಮ್ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೊರೂರು ಸಾಹಿತ್ಯ ಪ್ರಶಸ್ತಿ, ಧರ್ಮಶ್ರೀ ನಗೆರಾಜ ಪ್ರಶಸ್ತಿ ದೊರೆತಿವೆ. ಈ ಒಂದು ಪ್ರಸ್ತುತ ಪಾಠ ಯಾವುದು, ಒಣಮರದ ಗಿಳಿ ಎನ್ನುವಂತಹ ಪಾಠವನ್ನ ನಾವು ಮಹಾಭಾರತದ ಪಾತ್ರ ಸಂಗತಿಗಳು ಎನ್ನುವಂತಹ ಕೃತಿಯಿಂದ ಈ ಒಂದು ಪಾಠವನ್ನ ಆರಿಸಿಕೊಳ್ಳಲಾಗಿದೆ. ಮೊದಲಿಗೆ ಈ ಪಾಠದಲ್ಲಿ ಈ ಪಾಠದ ಪ್ರವೇಶವನ್ನು ನಾವು ನೋಡೋದಾದ್ರೆ ಪಾಠ ಪ್ರವೇಶ. ನೆಮ್ಮದಿಯ ನಾಳೆಗಾಗಿ ಇಂದೇ ನಾವು ಒಳಿತಿನ ಹಲವನ್ನ ಕಲಿಯಬೇಕು. ಈ ಕಲಿಕೆಯು ಓದಿನಿಂದ, ಕೇಳುವಿಕೆಯಿಂದ, ಸಮಾಜದಿಂದ, ಪ್ರಕೃತಿಯಿಂದ, ಪ್ರಾಣಿ ಪಕ್ಷಿಗಳಿಂದ ಲಭ್ಯವಾಗುತ್ತದೆ. ಹಾಗಾಗಬೇಕಾದರೆ ಸಕಾರಾತ್ಮಕವಾಗಿ ಚಿಂತಿಸುವ ಒಳಗಣ್ಣು ಬೇಕು. ನೆಮ್ಮದಿಯ ನಾಳೆಗಾಗಿ ಮುಂದಿನ ನಮ್ಮ ಭವಿಷ್ಯ ಸುಖಕರವಾಗಿ ಇರಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಇಂದು ಒಳಿತಿನ ಒಳ್ಳೆಯ ಹಲವನ್ನು, ಹಲವು ಅಂದ್ರೇನು ಬಗೆ, ಬೇರೆ ಬೇರೆ ರೀತಿಯಾದಂತಹ ಒಳ್ಳೆಯ ಗುಣಗಳನ್ನ ನಾವೇನ್ ಮಾಡ್ಬೇಕಂತೆ ಕಲಿಬೇಕು, ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಬೇಕು. ಈ ಕಲಿಕೆಯು ಯಾವ್ಯಾವ್ದ್ರಿಂದ ಬರುತ್ತೆ? ಓದಿನಿಂದ. ಆ ಕಲಿಕೆ ಯಾವ್ಯಾವ ವಿಧದಿಂದ ಬರುತ್ತೆ ನಮ್ಗೆ? ಮೊದಲನೇದಾಗಿ ಓದಿನಿಂದ ಬರುತ್ತೆ. ಇನ್ನೊಂದು ಕೇಳುವಿಕೆಯಿಂದ. ಹಿರಿಯರು ಹೇಳಿರುವಂತಹ ಒಳ್ಳೆಯ ಮಾತುಗಳನ್ನ ನಾವು ಕೇಳುವಿಕೆಯಿಂದ ನಮಗೆ ಒಳ್ಳೆಯ ಗುಣಗಳನ್ನ ನಾವು ಕಲಿಬಹುದು. ಸಮಾಜದಿಂದ, ಸಮಾಜದಲ್ಲಿರ್ತಕ್ಕಂತಹ ಒಳ್ಳೆಯ ಯಾರು ಹಿರಿಯ ವ್ಯಕ್ತಿಗಳಿಂದ ನಾವು ಒಳ್ಳೆ ಒಳ್ಳೆಯ ವಿಚಾರಗಳನ್ನ ನಾವು ತಿಳಿದುಕೊಳ್ಳಬಹುದು. ಮತ್ತೆ ಪ್ರಕೃತಿಯಿಂದ, ಈ ಪ್ರಕೃತಿಯು ಕೂಡ ಸದಾ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇರುತ್ತೆ. ಅದು ಯಾವುದೇ ಏನನ್ನ ಪ್ರತಿಫಲವನ್ನು ಅಪೇಕ್ಷೆಯನ್ನ ಮಾಡೋದಿಲ್ಲ. ಅದು ತನ್ನ ಕೆಲಸವನ್ನ ಅದೇನ್ ಮಾಡ್ತಾ ಇರುತ್ತೆ, ತನ್ನಷ್ಟಕ್ಕೆ ತಾನು ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಆ ಗುಣಗಳನ್ನ ಯಾರು ಕಲಿಬೇಕು? ನಾವು ಕಲಿಬೇಕಾಗತ್ತೆ. ಯಾವುದಕ್ಕೋಸ್ಕರ? ನೆಮ್ಮದಿಯ ನೆಮ್ಮದಿಯ ನಾಳೆಗೋಸ್ಕರ. ಮತ್ತೆ ಪ್ರಾಣಿ ಪಕ್ಷಿಗಳಿಂದ ನಾವು ಒಳ್ಳೆಯ ಗುಣಗಳನ್ನ ಕಲಿಬೇಕು. ಯಾವ ರೀತಿಯಾಗಿ ಪ್ರಾಣಿ ಪಕ್ಷಿಗಳಿಗೆ ಕೇವಲ ಇವತ್ತಿನ ಜೀವನ ಮಾತ್ರ ಮುಖ್ಯ. ಯಾಕೆ? ಅವರ ಪ್ರಾಣಿ ಪಕ್ಷಿಗಳ ಜೀವನ ಏನು? ಅವುಗಳ ಜೀವನ ಕೇವಲ ಆಹಾರವನ್ನ ಸಂಗ್ರಹಣೆ, ಆಹಾರವನ್ನ ಅರಸಿ ಹೋಗೋದು, ಆಹಾರವನ್ನ ಸೇವಿಸೋದು, ಮತ್ತೆ ತಮ್ಮ ಸಂತಾನವನ್ನ ಏನ್ ಮಾಡ್ತಾವು, ಅಭಿವೃದ್ಧಿ ಮಾಡ್ತವೆ. ಇದನ್ ಬಿಟ್ರೆ ಬೇರೆ ಇನ್ಯಾವ ಅಪೇಕ್ಷೆಯೂ ಕೂಡ ಇರಲ್ಲ. ಈ ರೀತಿಯಾಗಿ ಅವು ಯಾವುದೇ ರೀತಿಯಾದಂತಹ ದುರ್ಗುಣಗಳನ್ನ ಪ್ರಾಣಿ ಪಕ್ಷಿಗಳು ಹೊಂದಿರೋದಿಲ್ಲ. ಆ ತರಹದ ಒಳ್ಳೆಯ ಗುಣಗಳನ್ನ ಯಾರು ಹೊಂದಿರಬೇಕು? ಮನುಷ್ಯ ಹೊಂದಿರಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ಹಾಗಾಗಬೇಕಾದರೆ ಸಕಾರಾತ್ಮಕವಾಗಿ ಚಿಂತಿಸುವ ಒಳಗಣ್ಣು ಬೇಕು. ಸಕಾರಾತ್ಮಕ, ಇದಕ್ಕೆ ವಿರುದ್ಧಾರ್ಥಕ ಪದ ನಕಾರಾತ್ಮಕ ಅಂತ. ಸಕಾರಾತ್ಮಕ ಅಂದ್ರೆ ಒಳ್ಳೆಯದು, ನಕಾರಾತ್ಮಕ ಅಂತ ಹೇಳಿದ್ರೆ ಕೆಟ್ಟದ್ದು ಅಂತ. ಈ ರೀತಿಯಾಗಿ ಸಕಾರಾತ್ಮಕವಾಗಿ ಒಳ್ಳೆಯ ರೀತಿಯಲ್ಲಿ ಚಿಂತನೆಯನ್ನು ಮಾಡುವಂತಹ ಮನುಷ್ಯನಲ್ಲಿ ಒಳ್ಳೆಯ ಮನಸ್ಸಿರ್ಬೇಕು, ಒಳಗಣ್ಣು ಇರ್ಬೇಕಂತೆ. ಹಾಗೆ ಕಲಿತಿದ್ದನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಶಿಕ್ಷಣಕ್ಕೆ ಸಾರ್ಥಕತೆ ಸಿಕ್ಕಂತಾಗುತ್ತದೆ. ಈ ರೀತಿಯಾಗಿ ಬರೀ ಕಲಿಯೋದಷ್ಟೇ ಅಲ್ಲ, ಆ ಕಲಿತದ್ದನ್ನ ಏನ್ ಮಾಡ್ಬೇಕು, ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದನ್ನ ರೂಢಿಸ್ಕೊಂಡಾಗ ಮಾತ್ರ ನಾವು ಪಡೆದಂತಹ ಶಿಕ್ಷಣಕ್ಕೆ ಏನ್ ಸಿಗುತ್ತೆ, ಒಂದು ಸಾರ್ಥಕತೆ, ಅದಕ್ಕೆ ಒಂದು ಒಳ್ಳೆ ಬೆಲೆ ಬರುತ್ತೆ ಅಂತೇಳಿ ನಮ್ಮ ಲೇಖಕರು ಈ ಪಾಠ ಪ್ರವೇಶದ ಮೂಲಕ ಓದುಗರಿಗೆ ತಿಳಿಸ್ತಾ ಇದ್ದಾರೆ. ಈ ಪ್ರಕೃತ ಪಾಠದಲ್ಲಿ ಗಿಳಿಯೊಂದರ ಕೃತಜ್ಞತಾ ಭಾವವು ಸುಂದರವಾಗಿ ಚಿತ್ರಿತವಾಗಿದೆ. ಈ ಪಾಠ ಯಾವುದು? ಈ ಒಣಮರದ ಗಿಳಿ ಪಾಠ ಏನಿದೆಯಲ್ಲ, ಇದರಲ್ಲಿ ಯಾವುದರ ಒಂದು ಗುಣವನ್ನ ಅಭಿವ್ಯಕ್ತಿಸಿದ್ದಾರೆ ಅಂತ ಹೇಳಿದ್ರೆ, ಗಿಳಿ, ಒಂದು ಗಿಳಿಯೊಂದರ ಕೃತಜ್ಞತಾ ಭಾವ. ಕೃತಜ್ಞತೆ ಅಂದ್ರೆ ಮಾಡಿದ ಉಪಕಾರವನ್ನ ಸ್ಮರಣೆ ಮಾಡುವಂತಹ ಗುಣಕ್ಕೆ ನಾವೇನಂತೇಳಿ ಕರಿತೀವಿ? ಕೃತಜ್ಞತಾ ಭಾವವನ್ನ ಈ ಒಂದು ಪಾಠದಲ್ಲಿ ನಮ್ಮ ಆರಾಮಿತ್ರ ಅವರು ಬಹು ಸುಂದರವಾಗಿ ಚಿತ್ರಿಸಿದ್ದಾರೆ. ಪ್ರಕೃತಿಯನ್ನ ಪ್ರೀತಿಸಬೇಕು. ಪ್ರಕೃತಿ ಇರ್ತಕ್ಕಂತಹ ಎಲ್ಲಾ ಪ್ರಕೃತಿಯನ್ನ, ಮರ, ಗಿಡ, ಬೆಟ್ಟ, ಗುಡ್ಡ, ನದಿ ಇವೇನಿದಾವಲ್ಲ, ಪ್ರಕೃತಿ ನಿಸರ್ಗ ಇದೆಯಲ್ಲ, ಅದನ್ನ ನಾವೇನ್ ಮಾಡ್ಬೇಕಂತೆ? ಪ್ರೀತಿಸ್ಬೇಕಂತೆ. ಅದನ್ನ ನಾವು ಕಾಪಾಡ್ಬೇಕಂತ. ಯಾಕೆ? ನಮ್ಮ ಭವಿಷ್ಯಕ್ಕೋಸ್ಕರ. ಪ್ರೀತಿ ಪ್ರೀತಿಸುತ್ತಿರುವುದರ ಸಂಕೇತವಾಗಿ ನಮ್ಮ ಪರಿಸರವನ್ನು ಸದಾ ಸಸ್ಯ ಸಮೃದ್ಧವಾಗಿರುವಂತೆ ಇರಿಸಿಕೊಳ್ಳಬೇಕು. ನಾವು ಯಾವ ರೀತಿಯಾಗಿ ಅದನ್ನ ಪ್ರೀತಿಸ್ತಾ ಇದೀವಿ ಅಂತ ಹೇಳಿದ್ರೆ ಅದರ ಸಂಕೇತ ಯಾವ ರೀತಿಯಾಗಿ ಅದರ ಗುರುತು, ನಾವು ಪರಿಸರವನ್ನ ಸದಾ ಯಾವ ರೀತಿಯಾಗಿ ಇಟ್ಕೊಳ್ಬೇಕು? ಸಸ್ಯ ಸಮೃದ್ಧವಾಗಿರುವಂತೆ, ಸದಾ ಹಚ್ಚ ಹಸಿರಾಗಿರುವಂತೆ, ಸದಾ ಹಸಿರು ಇರುವ ಹಾಗೆ, ಪ್ರಕೃತಿ ಸದಾ ಉಳಿಯುವ ಹಾಗೆ ನಾವು ನೋಡ್ಕೊಳ್ಬೇಕಂತೆ. ನಮ್ಮ ಸರ್ವಾಂಗೀಣ ಬೆಳವಣಿಗೆಗೆ ಕಾರ್ಯಕರ್ತರ ಕಾರಣಕರ್ತರಾದ ಎಲ್ಲರನ್ನೂ ಎಲ್ಲವನ್ನೂ ಕೃತಜ್ಞ ಕೃತಜ್ಞತೆಯಿಂದ ಗೌರವಿಸಬೇಕು ಎಂಬ ಸಂದೇಶ ಈ ಒಂದು ಪಾಠದಲ್ಲಿದೆ. ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಬದುಕಿನಲ್ಲಿ ಕೇವಲ ಒಬ್ಬ ವ್ಯಕ್ತಿ ತನ್ನಷ್ಟಕ್ಕೆ ತಾನೇ ಅಭಿವೃದ್ಧಿಯನ್ನು ಹೊಂದಕ್ಕಾಗಲ್ಲ. ಜೀವನಕ್ಕೆ ತಾವು ಅಭಿವೃದ್ಧಿ ಹೊಂದೋದಕ್ಕೆ ಹಲವಾರು ಜನರ ಕಾರಣಕರ್ತರಾಗಿರ್ತಾರೆ. ಆ ಎಲ್ಲಾ ಜನರನ್ನ ನಾವು ಯಾವ ರೀತಿಯಾಗಿ ಕಾಣಬೇಕು? ಕೃತಜ್ಞತಾ ಭಾವದಿಂದ. ಕೃತಜ್ಞತಾ ಭಾವ ಅಂದ್ರೇನು? ಈಗ ನಾವು ಸಹಾಯವನ್ನು ಪಡ್ಕೊಂಡಿರ್ತೀವಿ ಒಂದು ಕಷ್ಟ ಕಾಲದಲ್ಲಿ ಅವರಿಗೆ ಕಷ್ಟ ಕಾಲ ಬಂದಾಗ ನಾವೇನ್ ಮಾಡ್ಬೇಕು? ಮತ್ತೆ ನಾವು ಆ ಸಹಾಯವನ್ನ ಅವ್ರಿಗೆ ಸಹಾಯ ಮಾಡ್ಬೇಕು. ಅದು ಮಾಡಿದ ಉಪಕಾರವನ್ನ ಸ್ಮರಣೆ ಮಾಡುವಂತಹ ಗುಣಕ್ಕೆ ನಾವೇನಂತ ಕರಿತೀವಿ? ಕೃತಜ್ಞತಾ ಗುಣ. ಈ ಒಂದು ಕೃತಜ್ಞ ಕೃತಜ್ಞತಾ ಗುಣವನ್ನ ಬೆಳೆಸ್ಕೊಳ್ಬೇಕು. ಮತ್ತೆ ಎಲ್ಲರನ್ನು, ಸಮಾಜದಲ್ಲಿರ್ತಕ್ಕಂತಹ ಎಲ್ಲರನ್ನ ಮತ್ತೆ ಎಲ್ಲವನ್ನೂ ಕೂಡ ಯಾವ ರೀತಿಯಾಗಿ ಗೌರವದಿಂದ, ಎಲ್ಲವನ್ನ ಗೌರವದಿಂದ ನಾವು ಕಾಣುವಂತಹ ಮನೋಭಾವನೆಯನ್ನ ಬೆಳೆಸ್ಕೊಳ್ಬೇಕು ಅನ್ನೋದು ಈ ಒಂದು ಆರಾಮಿತ್ರ ಅವರು ಒಣಮರದ ಗಿಳಿ ಪಾಠದಲ್ಲಿ ತುಂಬಾ ಬಹು ಸುಂದರವಾಗಿ ಇದರಲ್ಲಿ ಚಿತ್ರಿಸಿದ್ದಾರೆ. ಈ ಪಾಠದಲ್ಲಿ ಬರ್ತಕ್ಕಂತಹ ಕಠಿಣ ಪದಗಳ ಅರ್ಥವನ್ನು ನಾವು ನೋಡೋದಾದ್ರೆ, ಮೊದಲನೇದಾಗಿ ಆಶ್ಚರ್ಯ. ಆಶ್ಚರ್ಯ ಪದದ ಅರ್ಥ ಅಚ್ಚರಿ. ಆಶ್ಚರ್ಯ ಇದರ ತದ್ಭವ ರೂಪ ಅಚ್ಚರಿ. ಕಳಕಳಿಸು. ಕಳಕಳಿಸು ಅಂದ್ರೆ ಅರ್ಥ ಮನೋಹರ, ಸುಂದರತೆ ಅಂತೇಳಿ ಅರ್ಥ ಬರುತ್ತೆ. ಗಳಿಗೆ. ಗಳಿಗೆ ಇದರ ತದ್ಭವ ರೂಪ ಘಟಿಕ. ಅಂದ್ರೆ ಇಪ್ಪತ್ನಾಲ್ಕು ನಿಮಿಷಗಳ ಕಾಲಕ್ಕೆ ನಾವೇನಂತೇಳಿ ಕರಿತೀವಿ? ಗಳಿಗೆ ಅಂತೇಳಿ ಕರಿತೀವಿ. ದುರ್ಬರ. ದುರ್ಬರ ಅಂದ್ರೆ ಧರಿಸಲಾಗದ್ದು, ಹೊರಲಾಗದ್ದು. ನಂಜು. ನಂಜು ಅಂದ್ರೆ ಅರ್ಥ ವಿಷ. ಲೋಕವರ್ತನೆ ಈ ಪದದ ಅರ್ಥ ಲೋಕದ ಜನರ ವರ್ತನೆ, ಅವರ ನಡವಳಿಕೆ ಅಂತೇಳಿ ಅರ್ಥ ಬರುತ್ತೆ. ಸಿರಿ. ಶ್ರೀ ಇದರ ತದ್ಭವ ರೂಪ ಸಿರಿ. ಸಿರಿ ಪದದ ಅರ್ಥ ಸಂಪತ್ತು. ಪರಹಿತಾಕಾಂಕ್ಷಿ ಇದನ್ನು ಬಿಡಿಸಿ ಬರೆದಾಗ ಪರಹಿತ ಪ್ಲಸ್ ಆಕಾಂಕ್ಷಿ, ಇದಕ್ಕೆ ಏನಂತ ಹೇಳಿ ಕರಿತೀವಿ? ಪರಹಿತಾಕಾಂಕ್ಷಿ ಅಂತ ಹೇಳಿ ಕರಿತೇವೆ. ಅಂದ್ರೆ ಇನ್ನೊಬ್ಬರ ಒಳಿತನ್ನ ಬಯಸೋದಕ್ಕೆ ನಾವೇನಂತ ಹೇಳಿ ಕರಿತೀವಿ? ಪರಹಿತಾಕಾಂಕ್ಷೆ. ಇನ್ನೊಬ್ಬರ ಒಳಿತನ್ನ, ಒಳ್ಳೆಯದನ್ನ ಬಯಸೋದಕ್ಕೆ ನಾವೇನಂತ ಹೇಳಿ ಕರಿತೀವಿ? ಪರಹಿತಾಕಾಂಕ್ಷೆ ಅಂತೇಳಿ ಕರಿತೇವೆ. ಈಗ ನಾವು ಪಾಠದ ವಿವರಣೆಯನ್ನ ನೋಡೋಣ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಈ ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ್ದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. ಆ ಬಾಣವು ಒಂದು ಮರಕ್ಕೆ ತಾಕಿತು. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಇದು ಕತೆ ಎಲ್ಲಿ ನಡೆದಿರುವಂತದ್ದು ಅಂತ ಹೇಳಿದ್ರೆ ಕಾಶಿಯಲ್ಲಿ. ಈ ಕಾಶಿಯಲ್ಲಿ ನಡೆದಿರುವಂತಹ ಘಟನೆ ಯಾವುದು? ಒಣಮರದ ಗಿಳಿ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಬೇಡ ಬೇಡ ಅಂದ್ರೆ ಯಾರು? ಬೇಟೆಗಾರ ಅಂತ. ಕಾಶಿಯಲ್ಲಿ ಒಬ್ಬ ಬೇಟೆಗಾರನಿದ್ದ. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಆ ಬೇಡ ಬೇಟೆಗಾರನ ಕಾಯಕ ಏನು? ಪ್ರಾಣಿಗಳನ್ನ ಬೇಟೆಯಾಡೋದು, ಪ್ರಾಣಿ ಪಕ್ಷಿಗಳನ್ನ. ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ? ಎಂದಿನಂತೆ ತನ್ನ ಪ್ರತಿನಿತ್ಯದ ಕೆಲಸದಂತೆ ಅವನೇನ್ ಮಾಡೋದಕ್ಕೆ ಹೊರಡ್ತಾನೆ? ಬೇಟೆಯಾಡೋದಕ್ಕೆ ಕಾಡಿಗೆ ಹೊರಡ್ತಾನೆ. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ.
ಎಲ್ಲರೂ ಕೂಡ ಪ್ರಾಣಿಗಳನ್ನ ಬೇಟೆಯಾಡೋದಕ್ಕೆ ಒಂದೊಂದು ಉಪಾಯಗಳನ್ನ ಬಳಸ್ತಾರೆ. ಈ ಬೇಡ ಈ ಬೇಟೆಗಾರನ ಉಪಾಯ ಏನಾಗಿತ್ತು ಅಂತ ಹೇಳಿದ್ರೆ, ಈ ಪ್ರಾಣಿಗಳನ್ನ ಬೇಟೆಯಾಡೋದಕ್ಕೆ ತನ್ನ ಬಾಣಗಳಿಗೆ ಅವನು ಏನು ಏನ ಸವರಿ ಇಟ್ಕೊಳ್ತಾ ಇದ್ದ ಅಂತ ಹೇಳಿದ್ರೆ, ವಿಷವನ್ನ ಸವರಿ ಸಿದ್ಧವಾಗಿ ಇಟ್ಟು ಇಟ್ಟುಕೊಂಡಿರ್ತಾ ಇದ್ದ. ಈಗ ಪ್ರಾಣಿ ಪಕ್ಷಿ ಯಾವ್ದಾದ್ರು ಕಂಡ ತಕ್ಷಣ ಅದಕ್ಕೆ ವಿಷದ ಬಾಣವನ್ನ ಬಿಟ್ಟ ತಕ್ಷಣ ಅದೇನಾಗ್ತಾ ಇತ್ತು, ನಂಜಾಗಿ ಅದು ಸಾಯ್ತಾ ಇತ್ತು, ಪ್ರಾಣಿನೇ ಆಗ್ಲಿ ಅಥವಾ ಪಕ್ಷಿನೇ ಆಗ್ಲಿ. ಈ ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ಈ ವಿಷದ ಬಾಣ ಏನಾದ್ರೂ ಸ್ವಲ್ಪ ತಾಗಿದ್ರೆ ಸಾಕು, ಅದೇನಾಗ್ತಾ ಇತ್ತು, ಪ್ರಾಣಿ ಅಥವಾ ಪಕ್ಷಿ ಸತ್ತು ಅಲ್ಲೇ ಬೀಳ್ತಾ ಇದ್ವು. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ್ದ. ಒಂದು ದಿನ ಆ ಬೇಟೆಗಾರ ತನ್ನ ಕಣ್ಣಿಗೆ ಕಾಣಿಸಿದಂತಹ ಒಂದು ಜಿಂಕೆಯನ್ನ ಅವನೇನ್ ಮಾಡಿದ್ದ, ಬೆನ್ನಟ್ಟಿದ್ದ. ಅದನ್ನ ಹಿಂಬಾಲಿಸ್ಕೊಂಡು ಅದನ್ನ ಬೇಟೆಯಾಡೋದಕ್ಕೋಸ್ಕರ ಹೋಗ್ತಾ ಇರ್ತಾನೆ, ಹೊರಟಿರ್ತಾನೆ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ, ಬಾಣಕ್ಕೆ ಗುರಿಯಾಗುವಷ್ಟು ದೂರ ಅಂತ ಹೇಳಿದ್ರೆ ಬೇಡನು ಬಿಟ್ಟಂತಹ ಬಾಣ ಆ ಗುರಿಗೆ, ಆ ಒಂದು ಪ್ರಾಣಿಗೆ ತಗುಲುವಷ್ಟು ದೂರ, ಅದಕ್ಕೆ ನಾವೇನಂತ ಹೇಳಿ ಕರಿತೀವಿ, ಬಾಣಕ್ಕೆ ಗುರಿಯಾಗುವಷ್ಟು ದೂರ ಅಂತ. ಅಂದ್ರೆ ಆ ಒಂದು ಬಿಟ್ಟಂತ ಬಾಣ ಆ ಪ್ರಾಣಿಗೆ ತಗುಲ್ಬೇಕು, ಆ ದೂರಕ್ಕೆ ಏನಂತ ಹೇಳಿ ಕರಿತೀವಿ, ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಂತಹ ಸಂದರ್ಭದಲ್ಲಿ ಬೇಡನೆ ಏನ್ ಮಾಡ್ತಾನೆ, ಆ ವಿಷಯುಕ್ತವಾದಂತಹ ಬಾಣವನ್ನ ಆ ಜಿಂಕೆಗೆ ಎಳೆದು ಬಿಟ್ಟ. ಆಗ ಅದೇನಾಯ್ತು, ಜಿಂಕೆ ಇದನ್ನು ನೋಡಿ ಹಾರಿ ತಪ್ಪಿಸಿಕೊಂಡಿತು. ಆ ಬೇಟೆಗಾರ ತನ್ನ ಕಡೆ ಬಾಣ ಬಿಡ್ತಾ ಇರೋದನ್ನ ನೋಡಿದಂತಹ ಜಿಂಕೆ ಏನ್ ಮಾಡುತ್ತೆ, ಹಾರಿ ಏನ್ ಮಾಡುತ್ತೆ, ತಪ್ಪಿಸ್ಕೊಂಡು ಓಡೋಗ್ಬಿಡುತ್ತೆ. ಆಗ ಬಿಟ್ಟಂತ ಬಾಣ ಏನಾಗುತ್ತೆ ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ ಅದು ಆ ಬಾಣವು ಒಂದು ಮರಕ್ಕೆ ತಾಕಿತು. ಆ ಬೇಡ ಬೇಟೆಗಾರ ಬಿಟ್ಟಂತಹ ಬಾಣ ಎಲ್ಲಿಗೆ ಬಂದದ್ದು, ಒಂದು ಬಾ ಆ ಒಂದು ಮರಕ್ಕೆ ಹೋಗಿ ತಾಕಿತು. ತಾಕಿತು ಅಂದ್ರೆ ಅರ್ಥ ಏನು, ತಗುಲುತ್ತೆ. ಅದು ಹೋಗಿ ಆ ಜಿಂಕೆಗೆ ತಗುಲಬೇಕಾದಂತಹ ಬಾಣ ಎಲ್ಲಿಗೆ ಹೋಗಿ ತಾಕ್ತು, ಆ ಮರಕ್ಕೆ ಹೋಗಿ ತಗುಲುತ್ತೆ. ಆಗ ಆ ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಆ ವಿಷದ ಪ್ರಭಾವ, ಆ ವಿಷದ ಬಾಣದಲ್ಲಿ ವಿಷ ಇತ್ತಲ್ವಾ, ಅದ್ರ ಪ್ರಭಾವ ಪರಿಣಾಮದಿಂದಾಗಿ ಆ ಒಂದು ಮರ ಏನಾಯ್ತು, ಪೂರ್ತಿ ಹಚ್ಚ ಹಸಿರಾಗಿದ್ದಂತಹ ಮರ ಈಗ ಆ ವಿಷದ ಪ್ರಭಾವದಿಂದ ಪೂರ್ತಿಯಾಗಿ ಒಣಗಿ ನಿಂತ್ಕೋತು. ಮುಂಚೆ ಇದಕ್ಕಿಂತ ಮುಂಚೆ ಮರ ಯಾವ ರೀತಿಯಾಗಿತ್ತು, ಹಚ್ಚ ಹಸಿರಿನಿಂದ ಮರದ ತುಂಬೆಲ್ಲ ಹೂವು ಎಲೆಗಳು ಎಲ್ಲವೂ ಕೂಡ ಇದ್ವು. ಆದ್ರೆ ಆ ವಿಷದ ಪ್ರಭಾವ ಪರಿಣಾಮದಿಂದಾಗಿ ಆ ಮರ ಈಗೇನಾಯ್ತು, ಪೂರ್ತಿಯಾಗಿ ಒಣಗಿ ನಿಂತ್ಕೊಳ್ತು, ತನ್ನ ಹಸಿರಿನ ಸಮೃದ್ಧಿಯನ್ನ ಅದು ಕಳ್ಕೊಳ್ತು. ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಆ ಮರದ ಯಾವುದು ಪುಷ್ಪ ಸಮೃದ್ಧಿ, ಆ ಮರದ ತುಂಬೆಲ್ಲ ಹೂಗಳಿದ್ವಲ್ಲ, ಆ ಮರದ ತುಂಬೆಲ್ಲ ಹೂಗಳಿದ್ವು ಎಲ್ಲವೂ ಕೂಡ ವಿಷದ ಪರಿಣಾಮದಿಂದ ಎಲ್ಲ ಒಣಗಿ ಹೋಯಿತು. ಮತ್ತೆ ಫಲ ಸಮೃದ್ಧಿ, ಆ ಮರದ ತುಂಬಾ ಏನಿದ್ವು ಹಣ್ಣುಗಳು ಸಮೃದ್ಧವಾಗಿ ಇದ್ವು, ಯಥೇಚ್ಛವಾಗಿ ಇದ್ವು. ಈ ವಿಷದ ಪ್ರಭಾವದಿಂದ ಎಲ್ಲಾ ಹಣ್ಣುಗಳು ಕೂಡ ಏನಾದವು, ನಾಶವಾದವು. ಹಾಗೆ ಹಸಿರಿನ ಸಿರಿ, ಹಚ್ಚ ಹಸಿರಿನಿಂದ ಕೂಡಿದಂತಹ ಮರ ಈ ವಿಷದ ಪ್ರಭಾವದಿಂದ ಪೂರ್ತಿಯಾಗಿ ಏನಾಯ್ತದು, ಒಣಗಿ ನಿಂತ್ಕೊಳ್ತಂತೆ.
ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡುತ್ತಿತ್ತು. ನಿಮ್ಗೆಲ್ಲ ಗೊತ್ತೇ ಇದೆ, ಯಾವುದೇ ಪಕ್ಷಿ ಆದ್ರೂ ಕೂಡ ಒಣಗಿದ ಮರದಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ. ಅದೇ ತರ ಆ, ಯಾವುದೇ ಯಾವುದೇ ಪಕ್ಷಿ ಆಗಿರ್ಬೋದು, ಆದ್ರೆ ಅಲ್ಲಿ ಗಿಳಿಯೊಂದು ಏನ್ ಮಾಡ್ತಾ ಇತ್ತಂತೆ, ಬಹುಕಾಲದಿಂದ ಅನೇಕ ವರ್ಷದಿಂದ ಗಿಳಿಯೊಂದು ಆ ಮರದಲ್ಲಿ, ಆ ಮರದ ಪೊಟರೆಯಲ್ಲಿ ವಾಸ ಮಾಡ್ತಾ ಇತ್ತಂತೆ. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನ ಬಿಟ್ಟು ಹೋಗಲಿಲ್ಲ. ಮರ ಪೂರ್ತಿಯಾಗಿ ಒಣಗಿ ಹೋಯ್ತು, ಆದ್ರೆ ಗಿರಿ ಗಿಳಿ ಮಾತ್ರ ಏನ್ ಮಾಡ್ಲಿಲ್ಲ, ಮರದ ಪೊಟರೆಯನ್ನ, ಪೊಟರೆ ಅಂದ್ರೇನು, ಮರದ ಟೊಳ್ಳಾದ ಭಾಗ ಏನಿತ್ತಲ್ಲ ಆ ಜಾಗವನ್ನ ಬಿಟ್ಟು ಅದು ಎಲ್ಲಿಗೂ ಹೋಗ್ಲಿಲ್ವಂತೆ. ಆ ಒಣ ಮರದಲ್ಲೇ ಅದು ವಾಸ ಮಾಡ್ತಾ ಇತ್ತು. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರ ಇದನ್ನು ನೋಡಿದ. ಅಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದ, ಅಲ್ಲಿ ಹೋಗ್ತಾ ಇದ್ದಂತಹ ಇಂದ್ರ ಇದನ್ನು ಗಮನಿಸ್ತಾ ಇದ್ದ. ಏನ್ ಮಾಡ್ತಾ ಇದ್ದ, ಗಿಳಿಯೊಂದು ಒಣ ಮರದ ಪೊಟರೆಯಲ್ಲಿ ವಾಸ ಮಾಡ್ತಾ ಇರೋದನ್ನ ಕಾಣ್ತಾನೆ. ಅವನಿಗೆ ಆಶ್ಚರ್ಯವಾಯ್ತು, ಅವನಿಗೆ ಅಚ್ಚರಿ ಆಗುತ್ತೆ. ಕಾರಣ ಏನು, ಯಾವುದೇ ಪಕ್ಷಿ ಆದ್ರೂ ಕೂಡ ಹಚ್ಚ ಹಸಿರಿನಿಂದ ಇರತಕ್ಕಂಥ ಮರದಲ್ಲಿ ಇರೋದಕ್ಕೆ ಇಷ್ಟಪಡುತ್ತೆ. ಆದ್ರೆ ಈ ಗಿಳಿ ಯಾಕೆ ಇಂತಹ ಒಣ ಮರದಲ್ಲಿ ವಾಸ ಮಾಡ್ತಾ ಇದೆಯಲ್ಲ ಅಂತೇಳಿ ಯಾರಿಗೆ ಅಚ್ಚರಿ ಆಗುತ್ತೆ, ಇಂದ್ರದೇವನಿಗೆ ಅಚ್ಚರಿ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಆಗ ಗಿಳಿಯನ್ನು ಕರೆದು, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದ. ಆ ಗಿಳಿ ಹೇಳಿತು. ಆಗ ಇಂದ್ರದೇವ ಆ ಗಿಳಿಯನ್ನ ಕರೀತಾನೆ, ಕರೆದು ಕೇಳ್ತಾನೆ, ಇಂತಹ ಒಣ ಮರದಲ್ಲಿ, ಇಂತಹ ಒಣಗಿರುವಂತಹ ಮರದಲ್ಲಿ ನೀನು ಏಕೆ ವಾಸ ಮಾಡ್ತಾ ಇದೀಯಾ, ಏಕೆ ಇಲ್ಲಿ ನೆಲೆಸಿದೀಯಾ ಅಂತೇಳಿ ಯಾರು ಕೇಳ್ತಾರೆ, ಇಂದ್ರದೇವ ಗಿಳಿಗೆ ಕೇಳ್ತಾನೆ. ಆಗ ಗಿಳಿ ಉತ್ತರವನ್ನ ಕೊಡುತ್ತೆ, ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ಹಸಿರು ಬಣ್ಣದಿಂದ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆ ಗಿಳಿ ಹೇಳುತ್ತೆ, ಹಲವಾರು ವರ್ಷದಿಂದ ನಾನು ಜೀವಿಸಿರುವಂತಹ ಹಲವಾರು ವರ್ಷದಿಂದ ಈ ಮರ ನನಗೆ ಏನನ್ನ ಕೊಟ್ಟಿದೆ, ಆಶ್ರಯವನ್ನ ಕೊಟ್ಟಿದೆ. ಆಶ್ರಯ ಅಂದ್ರೆ ಏನು, ಆಸರೆ, ನನಗೆ ನೆಲೆಯನ್ನ ಕೊಟ್ಟಿದೆ. ಈಗ ಹಣ್ಣು ಕೊಟ್ಟಿದೆ, ನಾನು ಜೀವಿಸೋದಕ್ಕೆ ನನ್ನ ಆಹಾರಕ್ಕೋಸ್ಕರ ಈ ಮರ ನನಗೆ ಏನನ್ನ ಕೊಟ್ಟಿದೆ, ಹಣ್ಣನ್ನ ಕೊಟ್ಟಿದೆ. ಇದರ ಈ ಮರದ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ, ಮುದ ಅಂದ್ರೇನು ಸಂತೋಷ, ನನ್ನ ಮನಸ್ಸಿಗೆ ಈ ಒಂದು ಮರದ ಹಚ್ಚ ಹಸಿರಿನಿಂದ ನನ್ನ ಮನಸ್ಸಿಗೆ ಸಂತೋಷವನ್ನ ನೀಡಿದೆ. ಅಷ್ಟೇ ಅಲ್ಲ, ಈ ಮರದಿಂದ ನಾನು ಏನನ್ನ ಪಡ್ಕೊಂಡಿದ್ದೇನೆ, ನೆರಳನ್ನು ಕೂಡ ಪಡ್ಕೊಂಡಿದ್ದೇನೆ. ಆದರೆ ಈಗ ದುರದೃಷ್ಟದಿಂದ, ಆದ್ರೆ ಈಗ ಈ ಮರಕ್ಕೆ ಏನಾಗಿದೆ, ದುರದೃಷ್ಟ ಅಂದ್ರೇನು, ಕೆಟ್ಟ ಅದೃಷ್ಟ, ಕೈ ಕೊಟ್ಟಂತಹ ಅದೃಷ್ಟದಿಂದಾಗಿ ಏನಾಗಿದೆ, ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ದುರದೃಷ್ಟದಿಂದ ಈ ಮರಕ್ಕೆ ಏನಾಗಿದೆ ಈಗ, ಪಾಪ ಅಷ್ಟೊಂದು ಏನೋ ಹಚ್ಚ ಹಸಿರಿನಿಂದ ಇದ್ದಂತಹ ಮರ ಈಗ ದುರದೃಷ್ಟದಿಂದ ಯಾಕೆ ಆ ಮರದ ಆ ಒಂದು ವಿಷದ ಬಾಣದ ಪ್ರಭಾವದಿಂದಾಗಿ ಏನಾಗಿದೆ, ಪೂರ್ತಿಯಾಗಿ ಒಣಗಿ ನಿಂತಿದೆ. ಇದೇ ಮರದ ಮರದ ಏನಾಗುತ್ತೆ, ಬಡತನ. ಬಡತನ ಅಂದ್ರೆ ಹಣ ಇಲ್ಲ ಅಂತಲ್ಲ, ಈ ಮರದಲ್ಲಿ ಏನು ಎಲೆಗಳಿಲ್ಲ, ಹಣ್ಣುಗಳಿಲ್ಲ, ಹೂಗಳಿಲ್ಲ, ಇದನ್ನ ನಾವೇನಂತ ಹೇಳಿ ಕರಿತೀವಿ, ಈ ಮರದ ಬಡತನ. ಈಗ ದುರದೃಷ್ಟದಿಂದ ಏನಾಗ್ತಾ ಇದೆ, ಮರಕ್ಕೆ ಬಡತನಗಳು ಕಿತ್ತು ತಿನ್ನುತ್ತಾ ಇದ್ದಾವೆ. ಹಾಗೆಂದು ಈ ಸ್ಥಿತಿಯಲ್ಲಿ ನಾನು ಈ ಮರವನ್ನ ಬಿಟ್ಟು ಹೋಗಲೆ, ಹಾಗೆಂದು ನಾನು ಏನ್ ಮಾಡ್ಲಿ, ಈ ಒಂದು ಪರಿಸ್ಥಿತಿಯಲ್ಲಿ, ಈ ಕೆಟ್ಟ ಕಾಲದಲ್ಲಿ ಈ ಮರವನ್ನ ನಾನಾದ್ರೂ ಬಿಟ್ಟು ದೂರ ಹೋಗ್ಲಾ ಅಂತೇಳಿ ಯಾರು ಕೇಳ್ತಾ ಇದ್ದಾರೆ, ಆ ಒಂದು ಗಿಳಿ ಇಂದ್ರನಿಗೆ ಕೇಳ್ತಾ ಇದೆ, ಕೈ ಬಿಟ್ಟು ಬೇರೆ ಕಡೆ ಹೋಗಿ ಈ ಮರಕ್ಕೆ ಕೃತಜ್ಞನಾಗಲೇ. ಹಾಗೆಂದು ಈ ಮರವನ್ನ ಬಿಟ್ಟು ನಾನೇನಾದ್ರೂ ದೂರಕ್ಕೆ ಹೋದ್ರೆ ಈ ಮರಕ್ಕೆ ನಾನು ಏನ್ ಮಾಡ್ದಾಗುತ್ತೆ? ಮಾಡಿದ ಉಪಕಾರವನ್ನ, ಅಂದ್ರೆ ನನ್ನ ಕಷ್ಟ ಕಾಲದಲ್ಲಿ ಎಷ್ಟೆಲ್ಲಾ ಸಹಾಯ ಮಾಡಿದೆ ಮರ ನನ್ಗೆ, ಹಾಗಂತೇಳಿ ಈ ಮರಕ್ಕೆ ಈಗ ಕಷ್ಟ ಕಾಲ ಬಂದಾಗ ನಾನೇನಾದ್ರೂ ಈ ಮರವನ್ನ ಬಿಟ್ಟು ದೂರ ಹೋದ್ರೆ ಈ ಮರಕ್ಕೆ ನಾನು ಏನ್ ಮಾಡ್ದಾಗುತ್ತೆ? ಕೃತಜ್ಞ ಅಂದ್ರೆ ಮಾಡಿದ ಉಪಕಾರವನ್ನ ಸ್ಮರಣೆ ಮಾಡದೇ ಇರ್ತಕ್ಕಂಥದ್ದು. ಆ ಮರದ ಕಷ್ಟ ಕಾಲದಲ್ಲಿ ಅದನ್ನ ಬಿಟ್ಟು ಹೋಗುವಂತಹ ಗುಣಕ್ಕೆ ನಾವೇನಂತೇಳಿ ಕರಿತೀವಿ? ಕೃತಜ್ಞ ಅಂತೇಳಿ ಕರಿತೇವೆ. ನಾನು ಎಲ್ಲೋ ಹೋಗಿ ಆಹಾರವನ್ನ ಸಂಪಾದಿಸಿಕೊಂಡು ಬರುತ್ತೇನೆ. ಪಕ್ಷಿಗಳ ಕೆಲಸನೇ ಅದು. ಬೆಳಗಿನ ಸಂಜೆವರೆಗೂ ಏನ್ ಮಾಡುತ್ತೆ? ಆಹಾರವನ್ನ ಸಂಪಾದಿಸೋದೇ ಅದ್ರ ಕೆಲಸ. ನಾನು ಯಾವುದೋ ಎಲ್ಲೋ ಹೋಗಿ ಏನ್ ಮಾಡ್ತೀನಿ, ಆಹಾರವನ್ನ ಸಂಪಾದನೆ ಅಂದ್ರೆ ಆಹಾರವನ್ನ ಹುಡುಕಿಕೊಂಡು ಬರ್ತೇನೆ, ತಿಂದು ಬರ್ತೇನೆ. ಆದರೆ ನನ್ನ ವಾಸ ಮಾತ್ರ ಇಲ್ಲೇ. ನಾನು ಆಹಾರವನ್ನು ಮಾತ್ರ ಬೇರೆ ಕಡೆ ಹೋಗಿ ಹುಡ್ಕೊಂಡು ಬರ್ತೇನೆ, ಆದ್ರೆ ನನ್ನ ವಾಸ, ನನ್ನ ನೆಲೆ ಎಲ್ಲಿ? ಈ ಮರದಲ್ಲೇ. ಈ ಮರಕ್ಕೆ ಈಗ ಪೂರ್ತಿಯಾಗಿ ಒಣಗೋಗಿದೆ, ಈ ಮರದಲ್ಲಿ ಏನೂ ಇಲ್ಲ ಅಂತೇಳಿ ಈ ಮರವನ್ನ ಬಿಟ್ಟು ಹೋಗಿ ನಾನೇನಾಗಲ್ಲ, ಕೃತಜ್ಞನಾಗಲ್ಲ ಅಂತೇಳಿ ಯಾರು ಹೇಳ್ತಾ ಇದ್ದಾರೆ? ಗಿಳಿ ಹೇಳ್ತಾ ಇದೆ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲಿ ಕೂಡ ಅವರ ಜೊತೆಗೇ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು. ಆ ಗಿಳಿ ಹೇಳುತ್ತೆ ಇಂದ್ರದೇವನಿಗೆ, ಇಂದ್ರದೇವ, ಸುಖ ಸಂಪತ್ತಿನ ಕಾಲದಲ್ಲಿ, ಸುಖ ಸಂಪತ್ತು ಅಷ್ಟೊಂದು ಒಳ್ಳೆಯ ಕಾಲ ಇತ್ತಲ್ವಾ, ಆ ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದಂತವರು ಏನ್ ಮಾಡ್ಬೇಕು? ದುರ್ಬರ ಗಳಿಗೆಯಲ್ಲೂ ಕೂಡ, ದುರ್ಬರ ಅಂದ್ರೆ ಕೆಟ್ಟ ಗಳಿಗೆಯಲ್ಲೂ ಕೂಡ ನಾವೇನ್ ಮಾಡ್ಬೇಕಂತೆ, ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅವರು ಮಾಡಿರುವಂತಹ ಉಪಕಾರದ ಸ್ಮರಣೆಯನ್ನು ಮಾಡಿ ನಾವು ಅದಕ್ಕೆ ಕೃತಜ್ಞತೆಯನ್ನ ತಿಳಿಸ್ಬೇಕು. ಅದಕ್ಕೂ ಒಳ್ಳೆಯ ದಿನ, ಆ ಮರಕ್ಕೂ ಕೂಡ ಒಳ್ಳೆಯ ದಿನ ಬರಲಿ ಅಂತೇಳಿ ನಾವೇನ್ ಮಾಡ್ಬೇಕು? ಆರೈಸ್ಬೇಕು ಅಂತೇಳಿ ಯಾರು ಹೇಳುತ್ತೆ? ಗಿಳಿ ಇಂದ್ರದೇವನಿಗೆ ತನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಭಾವನೆಯನ್ನ ವ್ಯಕ್ತಪಡಿಸುತ್ತೆ. ಯಾವುದಕ್ಕೋಸ್ಕರ? ಇಂದ್ರದೇವ ಕೇಳ್ದ, ಇಂತಹ ಒಣಮರದಲ್ಲಿ ನೀನು ಏಕೆ ವಾಸ ಮಾಡ್ತಾ ಇದೀಯಾ ಅಂತೇಳಿ. ಆ ಅದಕ್ಕೋಸ್ಕರ ಇಷ್ಟು ಉತ್ತರವನ್ನ ಯಾರು ಕೊಟ್ರು? ಗಿಳಿ ಇಂದ್ರದೇವನಿಗೆ ಅದಕ್ಕೆ ಸ್ಪಷ್ಟನೆಯನ್ನ ಕೊಡುತ್ತೆ, ನಾನು ಯಾಕೆ ಈ ಮರದಲ್ಲಿ ವಾಸ ಮಾಡ್ತಾ ಇದ್ದೇನೆ ಅಂತೇಳಿ. ಆಗ ಇಂದ್ರದೇವನಿಗೆ ತುಂಬಾ ಸಂತೋಷವಾಯಿತು. ಗಿಳಿಯ ನಡತೆ ಕೂಡ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ. ಇದನ್ನ ಕೇಳಿ ಇಂದ್ರದೇವನಿಗೆ ತುಂಬಾ ಸಂತೋಷ ಆಗುತ್ತೆ. ಕಾರಣ ಏನು? ಗಿಳಿಯ ನಡತೆ ಕೂಡ ಲೋಕವರ್ತನೆಗೆ ವಿರುದ್ಧವಾಗಿದೆ. ಗಿಳಿಯ ನಡತೆ ವರ್ತನೆ ಏನಾಗಿದೆಯಲ್ಲ ಅದು ಲೋಕವರ್ತನೆಗೆ ಏನಾಗಿದೆ? ವಿರುದ್ಧವಾಗಿದೆ. ಏನದು ಲೋಕವರ್ತನೆ? ಈಗ ಮನುಷ್ಯನ ಬಳಿ ಸುಖ ಸಂಪತ್ತು ಇದ್ದಾಗ ಎಲ್ಲರೂ ಕೂಡ ಇರ್ತಾರೆ. ಅದೇ ವ್ಯಕ್ತಿ ಏನಾದ್ರೂ ಆ ಸುಖ ಸಂಪತ್ತನ್ನ ಕಳ್ಕೊಂಡಾಗ ಪ್ರತಿಯೊಬ್ರು ಕೂಡ ಅವರ ಸಂಬಂಧಿಕರೇ ಆಗ್ಲಿ, ಎಲ್ಲ ಯಾರೇ ಆಗಿರ್ಲಿ, ಅವ್ರನ್ನ ಏನ್ ಮಾಡ್ತಾರೆ? ಬಿಟ್ಟು ಹೊರಟು ಹೋಗ್ತಾರೆ. ಇದು ಸಾಮಾನ್ಯವಾಗಿರ್ತಕ್ಕಂಥ ಲೋಕವರ್ತನೆ. ಆದ್ರೆ ಗಿಳಿ ಏನ್ ಮಾಡಿದೆ ಇಲ್ಲಿ? ಆ ಲೋಕವರ್ತನೆಗೆ ವಿರುದ್ಧವಾಗಿದೆ. ಅಂದ್ರೆ ಸುಖ ಸಂಪತ್ತಿನ ಕಾಲದಲ್ಲೂ ಕೂಡ ಆ ಮರದ ಜೊತೆಗೆ ಇತ್ತು, ಆ ಮರದ ದುರ್ಬಲಗಳಿಗೆ, ಆ ಮರದ ಕೆಟ್ಟ ಗಳಿಗೆಯಲ್ಲೂ ಕೂಡ ಏನಾಗಿದೆ, ಆ ಮರದ ಜೊತೆಗೆ ಇದ್ದು ಅದರ ಉಪಕಾರದ ಸ್ಮರಣೆಯನ್ನು ಮಾಡ್ತಾ ಇದೆ, ಅದಕ್ಕೆ ಕೃತಜ್ಞವಾಗಿದೆ. ಈ ಒಂದು ಗುಣ ಯಾರಿಗೆ ಇಷ್ಟ ಆಗುತ್ತೆ? ಇಂದ್ರದೇವನಿಗೆ ತುಂಬಾ ಇಷ್ಟ ಆಗುತ್ತೆ. ಅವನು ಬಹಳ ಸಂತೋಷ ಪಡ್ತಾನೆ. ಆಗ ಗಿಳಿಯ ತತ್ವನಿಷ್ಠೆಯನ್ನ, ಆ ಗಿಳಿಯಲ್ಲಿರ್ತಕ್ಕಂಥ ತತ್ವ ನಿಷ್ಠೆಯನ್ನ, ಅದಕ್ಕೆ ಆ ತತ್ವಕ್ಕೆ ಅದು ಬದ್ಧವಾಗಿರೋದನ್ನ ಯಾರು ಇಷ್ಟಪಡ್ತಾರೆ? ಇಂದ್ರದೇವ ನಿಷ್ಠೆಯನ್ನ ಮೆಚ್ಕೊಂಡು ಹೇಳ್ತಾರೆ. ಮನುಷ್ಯನ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು. ಮನುಷ್ಯನ ಜೀವನಕ್ಕೆ ಈ ಗಿಳಿಯ ಸೂತ್ರ ಏನಿದೆಯಲ್ಲ, ಯಾವುದು? ಕಷ್ಟ ಕಾಲದಲ್ಲಿ ಇದ್ದವರು, ಸುಖ ಕಾಲದಲ್ಲಿ ಇದ್ದವರು ಅವರ ಕಷ್ಟ ಕಾಲದಲ್ಲೂ ಕೂಡ ಅವರ ಜೊತೆಗೆ ಇರಬೇಕು ಅನ್ನುವಂತ ಸೂತ್ರ ಇದೆಯಲ್ಲ, ಅದು ಮನುಷ್ಯನಿಗೆ ಮಾದರಿಯಾಗಬಲ್ಲದು. ಇದನ್ನ ಪ್ರತಿಯೊಬ್ಬರು ಕೂಡ ಅವರ ಜೀವನದಲ್ಲಿ ಅಳವಡಿಸಿಕೊಳ್ಳೇಬೇಕು ಅಂತಕ್ಕಂಥದ್ದು ಯಾರ ಅಭಿಪ್ರಾಯ ಆಗುತ್ತೆ? ಇಂದ್ರದೇವನು ಅದನ್ನ ಅನ್ಕೊಳ್ತಾನೆ. ಆಗ ಎಂದುಕೊಂಡ. ಹೀಗೆ ಪರಹಿತಾಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದ. ಈ ರೀತಿಯಾಗಿ ಗಿಳಿ ಏನಾಯ್ತು? ಪರಹಿತಾಕಾಂಕ್ಷಿ. ಪರಹಿತ ಅಂದ್ರೆ ಪರ ಅಂದ್ರೆ ಬೇರೆ, ಹಿತ ಅಂದ್ರೆ ಒಳಿತು, ಪರಹಿತ ಆಕಾಂಕ್ಷಿ ಅಂದ್ರೇನು? ಬಯಸೋದು. ಅಂದ್ರೆ ಬೇರೆಯವರಿಗೆ ಒಳಿತನ್ನ ಬಯಸುವಂತಹ ಈ ಗಿಳಿಯ ಗುಣ ಇದೆಯಲ್ವಾ, ಅದು ಯಾರಿಗೆ ಇಷ್ಟ ಆಗುತ್ತೆ? ಇಂದ್ರದೇವನಿಗೆ ತುಂಬಾ ಇಷ್ಟ ಆಗುತ್ತೆ. ಈ ಗಿಳಿಯ ಪರಹಿತಾಕಾಂಕ್ಷಿ ಗುಣವನ್ನ ಇಂದ್ರದೇವ ಮೆಚ್ಚಿಕೊಳ್ತಾನೆ. ಮೆಚ್ಚಿ ಇಷ್ಟಪಟ್ಟು ಏನಾದರೂ ವರವನ್ನ ಕೇಳು, ಕೊಡುತ್ತೇನೆ, ಏನಾದ್ರೂ ನೀನು ವರವನ್ನ ಕೇಳು, ನಾನು ನಿನಗೆ ಕೊಡುಗೆಯನ್ನ ಕೊಡ್ತೇನೆ ಅಂತೇಳಿ ಯಾರು ಹೇಳಿದ್ರು? ಇಂದ್ರದೇವ ಹೇಳ್ದ. ಯಾಕೆ? ಗಿಳಿಯ ತತ್ವನಿಷ್ಠೆಯನ್ನ ಮೆಚ್ಕೊಂಡು ಹೇಳ್ತಾನೆ. ಆಗ ಗಿಳಿ ಮನಸ್ಸು ಮಾಡಿದ್ರೆ ಅದು ಎಂತ ಜನ್ಮವನ್ನು ಬೇಕಾದ್ರೂ ಕೂಡ ಪಡ್ಕೊಳ್ಬೋದಿತ್ತು. ಎಂತ ಜನ್ಮ ಅಂದ್ರೇನು? ಹಲವಾರು ಜನ್ಮದ ಪುಣ್ಯದ ಫಲ ಮಾನವ ಜನ್ಮ. ಅದು ಇಷ್ಟಪಟ್ಟಿದ್ರೆ ಮಾನವ ಜನ್ಮ ಬೇಕಾದ್ರೂ ಅದು ಪಡ್ಕೊಳ್ಬೋದಿತ್ತು. ಆದ್ರೆ ಆ ಗಿಳಿ ಏನ್ ಕೇಳುತ್ತೆ ಗೊತ್ತಾ? ಅದು ಎಂತಹ ಭೋಗವನ್ನ, ಅದು ಎಂತಹ ಸುಖದ ಅನುಭವವನ್ನು ಕೂಡ ಕೇಳಿದ್ರು ಕೂಡ ಇಂದ್ರದೇವ ಕೊಡೋದಕ್ಕೆ ಸಿದ್ಧನಾಗಿದ್ದ. ಎಂತಹ ಭೋಗವನ್ನ ಬಯಸಿದ್ರು ಕೂಡ ಕೊಡಲು ಸಿದ್ಧನಾಗಿದ್ದ ಯಾರು? ಇಂದ್ರದೇವ. ಆದರೆ ಗಿಳಿ ಕೇಳಿದ್ದು ಏನ್ ಗೊತ್ತಾ? ಆದ್ರೆ ಗಿಳಿ ಏನ್ ಕೇಳುತ್ತೆ ಗೊತ್ತಾ? ಕೇಳುತ್ತೆ ಅದು, ದೇವರಾಜ, ವರವನ್ನ ಕೊಡುವ ಇಚ್ಛೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ. ದೇವರಾಜ ಇಂದ್ರದೇವ, ನೀನು ಏನಾದ್ರೂ ನನಗೆ ಕೊಡುಗೆ ವರವನ್ನ ನೀನೇನಾದ್ರೂ ಕೊಡಬೇಕು ಅಂತೇಳಿ ನಿನಗೆ ಇಚ್ಛೆ ಮನಸ್ಸಿದ್ರೆ ನೀನೇನ್ ಮಾಡು, ಈ ಮರಕ್ಕೆ ಮೊದಲಿನಂತೆ, ಈ ಮರ ಮೊದಲಿನ ತರ ಯಾವ ರೀತಿಯಾಗಿ ಹಚ್ಚ ಹಸಿರಿನಿಂದ ಎಲೆಗಳಿಂದ ತುಂಬಿರುವ ಹಾಗೆ, ಮತ್ತೆ ಮರದ ತುಂಬೆಲ್ಲ ಹೂವುಗಳ ಸಮೃದ್ಧಿ ಇರುವ ಹಾಗೆ, ಅಷ್ಟೇ ಅಲ್ಲ ಮರದ ತುಂಬ ಫಲ ಸಮೃದ್ಧಿ ಇರುವ ಹಾಗೆ ವರವನ್ನ ಕೊಡು. ಈ ಮರ ಸದಾ ಕಾಲ ನೆರಳನ್ನ ಕೊಡುವಂತಹ ಒಂದು ಏನನ್ನ ವರವನ್ನ ದಯಪಾಲಿಸು ಅಂತೇಳಿ ಗಿಳಿ ಅದು ಕೇಳಿದಂತಹ ವರದಲ್ಲಿಯೂ ಕೂಡ ಏನ್ ಮಾಡುತ್ತೆ, ಅದು ಪರಹಿತಾಕಾಂಕ್ಷಿ ಗುಣವನ್ನ ಅದು ವ್ಯಕ್ತಪಡಿಸುತ್ತೆ. ಗಿಳಿ ಮನಸ್ಸು ಮಾಡಿದ್ರೆ ತನಗೋಸ್ಕರ ಎಂತಹ ವರವನ್ನು ಬೇಕಾದ್ರೂ ಕೇಳ್ಬೋದಿತ್ತು. ಆದ್ರೆ ಅದು ಕೇಳಿದಂತಹ ಗುಣ ಆ ಗಿಳಿಯ ಕಷ್ಟ ಕಾಲದಲ್ಲಿ, ಗಿಳಿಯ ಒಂದು ಗಿಳಿ ಆ ಒಂದು ಮರದ ಸುಖದ ಕಾಲದಲ್ಲಿ ಜೊತೆಗಿತ್ತಲ್ವಾ, ಈಗ ಮರದ ಕಷ್ಟ ಕಾಲದಲ್ಲಿ ಆ ಕಷ್ಟ ಕಾಲ ಹೋಗಿ ಅದಕ್ಕೂ ಕೂಡ ಒಳ್ಳೆಯ ಕಾಲ ಬರಲಿ ಎನ್ನುವಂತಹ ಕೃತಜ್ಞ ಗುಣವನ್ನ ಇಟ್ಕೊಂಡು ಈ ಇಂದ್ರದೇವನಲ್ಲಿ ಈ ತರಹದ ವರವನ್ನ ಕೇಳಿ ಈ ಒಂದು ಯಾವುದಕ್ಕೋಸ್ಕರ ಈ ಒಣಮರ ಸದಾಕಾಲ ಹಚ್ಚ ಹಸಿರಾಗಿರಲಿ ಎನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಈ ರೀತಿಯಾದಂತಹ ಒಳ್ಳೆಯ ಅದು ವರವನ್ನ ಗಿಳಿ ಇಂದ್ರನನ್ನ ಕೇಳುತ್ತೆ. ಇದು ಒಣಮರದ ಗಿಳಿಯ ವಿವರಣೆ.